ಎಲ್ಲ ಒಳ್ಳೆ ಕಡೆ ಟೇಸ್ಟ್ ಕೊಡೋ chakna ಹುಡಿಕೊಂಡೋದ್ರೆ ಈ ಜಾಗದಲ್ಲಿ ಬೆಸ್ಟ್ ಟೇಸ್ಟ್ ಜೊತೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಒಳ್ಳೆ ನೇಚರ್ ಸವಿಯೋದಕ್ಕೆ ನೆಕ್ಸ್ಟ್ ಲೆವೆಲ್ ಜಾಗ ಇದೆ ಬಿಡು ಆಡ್ತಾರೆ. ನಮಸ್ಕಾರ, ನಾನು ನಿಮ್ಮ taste of bengaluru. ಇವತ್ತು ನಾನು ಮಂಡ್ಯ ಮೈಸೂರು ಸರ್ವಿಸ್ ರೋಡ್ ಕ್ಯೂಕಾನ್ ಮುಂದೆ ಕೋಡ್ಶೆಟ್ಟಿಪುರದ ಹತ್ರ ಇರೋ ಅಕ್ಷರ ಬಾರ್ಬಿಕ್ಯೂ chakna ಸೆಂಟರ್ ಬಂದಿದ್ದೀನಿ. ಈ ಜಾಗಕ್ಕೆ ನೀವೇನಾದ್ರೂ ಬಂದ್ರೆ ನೀವು ಎಲ್ಲಿ ಕೂತಿರ್ತೀರೋ ಅಲ್ಲೇ ಟೇಬಲ್ ಫಿಕ್ಸ್ ಮಾಡಿ ಸರ್ವಿಸ್ ಕೂಡ ಕೊಡ್ತಾರೆ. ಲಿವರ್, ಗೋಡತ್ತ, ಕಿಡ್ನಿ, ಆರ್ಟು ಬೀಜ, barbecue, egg rice, tomato rice. ನೀವು 4ರಿಂದ 5 ಜನ ಬೇಕು ಅಂದ್ರೆ ಬಿರಿಯಾನಿ ಕೂಡ ಅಲ್ಲೇ ಪ್ರಿಪೇರ್ ಮಾಡ್ಕೊಡ್ತಾರೆ. ಇಲ್ಲಿ ಸ್ಪೆಷಲ್ ಏನು ಅಂತಂದ್ರೆ ಒಣ ಸೌದೆ ಹಾಗೆ ಚಾರ್ಕೋಲ್ ಎರಡನ್ನೂ ಬಳಸಿ chakna ಎರಡು ಸರಿ ಬೇಯಿಸಿ ಪ್ಲೇಟ್ ಹಾಕಿ ಎರಡು ರೀತಿ ಚಟ್ನಿ ಕೊಡ್ತಾರೆ. ಇದು ಒಂದು ದೇಸಿ ಚಟ್ನಿ. ಚಟ್ನಿ ಜೊತೆ chakna ಡಿಪ್ ಮಾಡ್ಕೊಂಡು ತಿಂತಾ ಇದ್ರೆ ಎಲ್ಲ ಚಾಕ್ನಾಗಿಂತ ಇಲ್ಲೇನೋ ನನಗೆ ತುಂಬಾ ಸ್ಪೆಷಲ್ ಅನಿಸ್ತು. ಚಿಕನ್ ಟಿಕ್ಕಾ, ಕಲ್ಮಿ ಎಲ್ಲ ಕೂಡ ತುಂಬಾ ಸ್ಪೆಷಲ್ ಆಗಿತ್ತು, ತುಂಬಾ ಇಷ್ಟ ಆಯ್ತು. ತಂಪಾದ ಗಾಳಿ ಜೊತೆ ಈ ವಾತಾವರಣದಲ್ಲಿ ತಿನ್ಬೇಕು ಅಂತಂದ್ರೆ ಈ ಜಾಗನ ಮಿಸ್ ಮಾಡ್ಕೋಬೇಡಿ. ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ಬಿಡಿ.
Round shape.
ಹಂಗೆ ತೋರಿಸಿ. ಗೋಡತ್ತ,
ಕಿಡ್ನಿ.
ಕಿಡ್ನಿ ಇಟ್ಕೊಳ್ಳಿ, ಹಂಗೆ ಒಂತ ಇಟ್ಕೊಳ್ಳಿ. ಹಾಂ,
प्लेट लगा सुनो, छोटा वाला प्लेट लगा।
ಹಲೋ.
ಡ್ರಿಂಕ್ಸ್ ಏನಿಲ್ಲ ಸರ್, ನೀವು ತಗೊಬಂದು ಬೇಕಾದ್ರೆ ಯಾರು ಕೂತ್ಕೊಂಡು ಇಲ್ಲಿ ಡ್ರಿಂಕ್ಸ್ ಮಾಡೋದು.
ಗೈಸ್, ಇದು ಹಾಫ್ ಬಾಯ್ಲ್ಡ್ ಆದಮೇಲೆ ಮತ್ತೆ chakna ಅಂದರೆ ಮಟನ್ನ ಕಟ್ ಮಾಡಿ ಮತ್ತೆ ಬೇಯಕ್ಕೆ ಹಾಕ್ತಾರೆ. ಅಂದರೆ ಎರಡು ಸಲ ಈ ಜಾಗದಲ್ಲಿ chakna ಬೇಯಿಸ್ತಾರೆ.
ಇದು ದೇಸಿ ಚಟ್ನಿ.
ಹಾಂ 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 ಹಾಂ.
ಗೈಸ್, ಇಲ್ಲಿ chakna ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ನಿಜವಾಗ್ಲೂ. ಏನಕ್ಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಫಸ್ಟು ಎಲ್ಲನೂ ನಾವು ಏನು ಆರ್ಡ್ರ್ ಮಾಡ್ತೀವಿ ಎಲ್ಲನೂ ಕಟ್ ಮಾಡಿ ಫಸ್ಟ್ ಒಂದ್ಸಲಿ ಚೆನ್ನಾಗಿ ಬೇಯಿಸಿ, ಅದಾದಮೇಲೆ ಮತ್ತೆ ಇನ್ನೂ ಚೆನ್ನಾಗಿ ಬೇಯಿಸಿ ಕೊಡುವಂತಹ chakna ಈ ಜಾಗದಲ್ಲಿ ಕೊಡ್ತಿದ್ದಾರೆ. ಈ ಥರ chakna ನಾನು ಎಲ್ಲೂ ನೋಡಲಿಲ್ಲ, ಈ ಥರ ಮಾಡೋದು ಸಹ ನಾನು ಎಲ್ಲೂ ನೋಡಲಿಲ್ಲ. ಆಲ್ಮೋಸ್ಟ್ ಇಲ್ಲಿ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಕೊಡ್ತಾರೆ. ಎರಡು ರೀತಿ ಖಾರ ಬರುತ್ತೆ ನೋಡಿ.
ಹಾಂ, ಪರ್ಫೆಕ್ಟ್ ಮಾಡಿದ್ರಿ ನೋಡಿ. ಹೌದಾ? ಹ್ಞೂ, ಹೌದ್ರ ಇದ್ರ
ಚಟ್ನಿ.
ಅಷ್ಟೇ ಬಿಡಿ.